ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈ ದಿವಸ Ballari ನಗರದಲ್ಲಿ ಹಜರತ್ ಸೈಯದ್ ಮಖ್ತೂಮ್ ಜಾನಿ ಬಾಬಾ ಅಲೈ ರಹಮತುಲ್ಲಾ ಅಲೈ ಅಂತೇಳಿ ದರ್ಗಾ ಶರೀಫ್ ಇತಿಹಾಸ ಪ್ರಸಿದ್ಧವಾದ ದರ್ಗಾ ಅಂತ ಹೇಳಿದ್ರೆ Ballari ನಗರಕ್ಕೆ ನಮ್ಮ ಮುಸ್ಲಿಂ ಧರ್ಮ ಲೆಕ್ಕ ಪ್ರಕಾರಕ್ಕೆ ಈ ದರ್ಗಾವನ್ನು ಶ್ರೇಷ್ಠ ದರ್ಗಾ ಹಜರತ್ ಸೈಯದ್ ಮಖ್ತೂಮ್ ಜಾನಿ ಬಾಬಾ ರಹಮತುಲ್ಲಾ ಅಲೈ ಅಂತ ಹೇಳಿದ್ರೆ ಇಡೀ Ballari ನಗರದಲ್ಲಿ ಹಿಂದೂ ಮತ್ತೆ ಮುಸ್ಲಿಂ ಸಮುದಾಯವನ್ನು ಒಟ್ಟಿಗೆ ಆ ಜ ಗುರುಗಳು ತಾಗೆ ದರ್ಗಾಕ್ಕೆ ಎಲ್ಲರೂ ಭೇಟಿ ನೀಡ್ತಾರೆ. ಪ್ರತಿಯೊಂದು ದಿವಸ, ಪ್ರತಿಯೊಂದು ಗುರುವಾರ ದಿವಸ ಮುಸ್ಲಿಂ ಧರ್ಮಲಿಂದ ಹಿಡಿದು ಎಲ್ಲಾ ಧರ್ಮಗಳು ಹಿಂದೂ ಬಾಂಧವರು ಎಲ್ಲರೂ ಕಲ್ತು ತಾತದ ಆಶೀರ್ವಾದ ಪಡೆಯಕ್ಕೆ ಬರ್ತಾರೆ. ಈ ದಿವಸ ತಾತದು ಜಾತ್ರೆ ಉರುಸ್ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ದಿವಸ Ballari ನಗರದಲ್ಲಿ ಆಚರಣೆಯನ್ನು ಮಾಡಕತ್ತಿದ್ದಾರೆ. ಇವತ್ತು, ನಿನ್ನೆ, ಇವತ್ತು, ನಾಳೆ ಮೂರ್ ದಿವಸ ಹಬ್ಬದ ವಾತಾವರಣ ಇರ್ತೈತೆ. ಇಡೀ Ballari ನಗರದಲ್ಲಿ ಹಿಂದೂ ಮತ್ತೆ ಮುಸ್ಲಿಮ್ಸ್ ಕಲ್ತು ಸುಮಾರು ನೂರಾರು ವರ್ಷಗಳಿಂದ ಈ ದರ್ಗಾವನ್ನು Ballari ಯಲ್ಲಿ ನಡ್ಕೊಂಡು ಬರಕುತ್ತಿದ್ದಾರೆ. ಎಲ್ಲಾ ಸಮುದಾಯಗಳು ಎಲ್ಲ ಅಲ್ಲಿ <clears throat> ನೋಡ್ರಿ, ಈಗ ಪೇಂಟ್ ಪೇಂಟ್ ಇದಿರ್ಲಿ ಎಲ್ಲ ಇರ್ಲಿ, ನಮ್ಮ ಆ ಮಿತ್ರ ಸಹೋದರರು ಸತೀಶ್ ರೆಡ್ಡಿ ಅವರು, ಶಾಸಕರು ಅವರೆಲ್ಲ ಕಲ್ತು ಪೇಂಟ್ ಅನ್ನು ಕೂಡ ಮಾಡಿದ್ದಾರೆ ದರ್ಗಾಕ್ಕೆ. <clears throat> ಅದಕ್ಕೆ ನಿನ್ನೆ ರಾತ್ರಿ ಊಟದ ವ್ಯವಸ್ಥೆ ಕೂಡ ಎಲ್ಲ ಆಗಿತ್ತು. ಎಲ್ಲ ಹಿಂದೂ ಸಮುದಾಯ ಎಲ್ಲರೂ ತಮ್ಮ ತಮ್ಮ ಭಕ್ತಿಲಿಂದ ಬಂದು ಅಲ್ಲಿ ದರ್ಗಾದಲ್ಲಿ ಏನೇನು ಅರ್ಚಿಸಬೇಕಂತೇಳಿ ಅವರೆಲ್ಲರೂ ಮಾಡ್ತಾರೆ. ಮುಸ್ಲಿಂ ಸಮುದಾಯ ಕೂಡ ಅವರೆಲ್ಲರೂ ತಗೊಂಡೋಗಿ ಅಲ್ಲಿ ಮಾಡ್ತಾರೆ. ಅದೇ ಪರವಾಗಿ ಕೋಮ ಸೌಹಾರ್ದಿಕ ವೇದಿಕೆ ಅಂತ ಹೇಳಕ್ಕೆ ನಾನು ಆ ದರ್ಗಾ ಪ್ರಸಿದ್ಧ Ballari ನಗರಕ್ಕೆ ಅಂತೇಳಿ ಎಲ್ಲರೂ ಹೊಂದಾಣಿಕೆಯ ಮೇಲೆ ಹೋಗ್ತಾರೆ. ಎಲ್ಲರೂ ಕಲ್ತು ನಿನ್ನೆ ರಾತ್ರಿ ಒಂದು ರ್ಯಾಲಿ ಕೂಡ ಮಾಡಿದ್ರು ದರ್ಗಾದು, ಎಲ್ಲರೂ ಕಲ್ತು ಮಾಡಿದ್ರು. ಅದು ಒಳ್ಳೇದಾಗ್ತತೆ ಅಂತ ಹೇಳಿ Ballari ನಗರಕ್ಕೆ ಒಳ್ಳೇದಾಗ್ಬೇಕು, ಆ ತಾತದ ಆಶೀರ್ವಾದ ಇರಬೇಕು. ಹಜರತ್ ಸೈಯದ್ ಮಖ್ತೂಮ್ ಜಾನಿ ಬಾಬಾ ರಹಮತುಲ್ಲಾ ಅಲೈಹಿ ಅಂತ ಹೇಳಿ ಅವ್ರ ಆಶೀರ್ವಾದ ಇಡೀ Ballari ನಗರ ಮೇಲೆ ಅವ್ರದ್ದು ಕೃಪೆ ಇರಬೇಕು. ಹಿಂದೂ ಮುಸ್ಲಿಮ್ಸ್ ಎಲ್ಲರೂ ಒಳ್ಳೇದಾಗ್ಬೇಕಂತ ಹೇಳಿ ಹೇಳಕ್ ಇಷ್ಟಪಡ್ತೇನೆ. ನಂದು ಒಂದು ರಾಜ್ಯ ಸರ್ಕಾರ ಕರ್ನಾಟಕ ವಕ್ಫ್ ಮಂಡಳಿಲಿಂದ ಒಂದು ರಿಕ್ವೆಸ್ಟ್ ಇದೆ. ಏನಂತ ಹೇಳಿದ್ರೆ ಅಲ್ಲಿ ಸರ್ಕಾರ ಆಡಳಿತವನ್ನು ತಂದು ಹಾಕಿದ್ದಾರೆ. ನಂದು ದಯವಿಟ್ಟು ನಾನು ಮನವಿ ಮಾಡ್ಕೊಂತೇನೆ ಕೈ ಮುಗ್ದು, ಅದು ಏನು ವಿಚಾರ ಇದೆ ಅದಕ್ಕೆ ಪರಿಗಣಿಸಿ ಜಲ್ದಿ ಸುಮಾರು ಎಂಟು ಹತ್ತು ವರ್ಷಲಿಂದ ಪೆಂಡಿಂಗ್ ಇಟ್ಟು ಸರ್ಕಾರ ಆಡಳಿತದಲ್ಲಿ ನಡೆಯಕತ್ತತೆ, ಅದು ಸೂಕ್ತ ಅಲ್ಲ. ಅದು ಒಂದು ಆ ಕಮಿಟಿ ಇರಲಿ, ಯಾ ಅಲ್ಲಿ ನಡ್ಕೊಂಡು ಹೋಗಕ್ಕಂತ ಪೂಜಾರಿಗಳು ಇರಲಿ, ದರ್ಗಾ ಒಳಗೆ ಅವ್ರಿಗೆ ನೀಡ್ಬೇಕಂತ ಹೇಳಿ ನಮ್ದು ಒಂದು ಮನವಿ. ಯಾಕಂತ ಹೇಳಿದ್ರೆ ಯಾವ ತರ ಅಲ್ಲಿ ಉರುಸ್ ನಡಿಬೇಕು ಅಲ್ಲಿ ನಡೀತಿಲ್ಲ. ಬಹಳ ದುಃಖ ನೋವು ಇದೆ ನಮ್ಮಲ್ಲಿ. ಯಾಕಂತ ಹೇಳಿದ್ರೆ ನಾನು ಸುಮಾರು ಹುಡುಗಿದ್ದಾಗ್ಲಿಂದ ನೋಡ್ತೇನೆ ಯಾವ ಲೆಕ್ಕ ಪ್ರಕಾರಕ್ಕಲ್ಲಿ ನಡೀತಿತ್ತು. ಅದು ಬಹಳ ಜನಕ್ಕೆ ತೊಂದರೆ ಇದೆ. Ballari ನಗರ ಜನ, ಇಡೀ ಸಮುದಾಯ, ಹಿಂದೂ ಮುಸ್ಲಿಂ ಎಲ್ಲ ನೋವು ಪಡಕತ್ತಿದ್ದಾರೆ. ಸರ್ಕಾರ ಆಡಳಿತ ಅಂತ ಹೇಳಿದ್ರೆ ನಾಲ್ಕೈದು ಮಂದಿ ಹೋಗ್ತಾರೆ, ಅವರೇ ಏನೇ ಒಂದು ಇದು ಅರ್ಚಕ ಗಂಧ ಅರ್ಚಕನ್ನು ಮಾಡಿ ಮಾಡಕತ್ತಿದ್ದಾರೆ. ಅದಕ್ಕೆ ವಿಷಕಾರಕ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ. ತಾವು ನಾನು ರಾಜ್ಯ ಸರ್ಕಾರದಿಂದ ಕೈ ಮುಗ್ದು ರಿಕ್ವೆಸ್ಟ್ ಕೇಳ್ತೀವಿ, ಅದಕ್ಕೆ ಜಲ್ದಿ ಆ ಪ್ರಕರಣ ಏನಿದೆ ಜಲ್ದಿ ಶೀಘ್ರದಲ್ಲಿ ತೀರ್ಮಾನ ಮಾಡಿ ಅದಕ್ಕೆ ಏನ್ ತೀರ್ಮಾನ ತಗೋಬೇಕು ಸರ್ಕಾರ. ನಾನು ನಮ್ಮ Ballari ನಗರದ ಶಾಸಕರು ಮತ್ತೆ ಜಿಲ್ಲಾ ಮಂತ್ರಿಯವರ ಕಡೆ ಕೂಡ ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ, ಅದಕ್ಕೆ ಏನಿದೆ ಪರಿಸ ಆ ಪ್ರಕರಣವನ್ನು ಪರಿಹಾರ ಮಾಡಿ ಅದಕ್ಕೆ ತೀರ್ಮಾನ ತಗೋಬೇಕಂತ ಹೇಳಿ ತಾವೆಲ್ಲರೂ ನನ್ನ ರಿಕ್ವೆಸ್ಟ್ ಇದೆ. ನಾನು ಹೇಳ್ತೇನೆ. ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾતુಹು.
ಗಂಧ ಆಗಿದೆ ನಿನ್ನ ನಿನ್ನ ಗಂಧಗಳು ಮಾಡಿವಿ ಗುರುಗಳಿಗೆ. ಎಲ್ಲ ಕುಲಸ್ಥರು ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಹೋಗ್ತಾರ. ಇವತ್ತು ಅನ್ನದಾನ ಐತೆ. ಎಲ್ಲರೂ ಕುಲಸ್ಥರು ಏನು ಕುಲು ಮಾ ಜತ ಮಾತಾ ಮತ್ತೆ ಇಲ್ಲ, ಅವರೇ ತಂದು ಅಕ್ಕಿ ಇಕ್ಕಿ ರೊಕ್ಕ ಇಕ್ಕ ಎಲ್ಲ ಕೊಡ್ತಾರೆ. ಎಲ್ಲ ಜಮಾ ಮಾಡಿ ನಾವು ಆ ಅದನ್ನ ಒಂದ್ ಕ್ವಿಂಟಲ್ ಒಂದ್ ಕ್ವಿಂಟಲ್ ಅಕ್ಕಿ ಮಾಡಿವಿ. ಎಲ್ಲಾಗೆ ಊಟ ದಾನ ಮಾಡ್ತಿದ್ದೀವಿ. ಕುಲ ಮತ ಏನಿಲ್ಲ. ಉರುಸು ಮೂರು ದಿನ ಕಂಟಿನ್ಯೂ ಮಾಡ್ತೀವಿ. ಒಂದಿನ ಗಂಧ ಮಾಡ್ತೀವಿ, ಒಂದಿನ ಉರುಸು ಮಾಡ್ತೀವಿ, ಒಂದಿನ ಅನ್ನದಾನ ಮಾಡ್ತೀವಿ. ಅನ್ನದಾನಗೆ ಎಲ್ಲ ಕುಲಸುಗಳು ಜಾತಿ ಬಾತಿ ಏನು ಭಾವ ಇಲ್ಲ, ಎಲ್ಲ ಜಾತಿಗಳು ಮನುಷ್ಯರು ಬರ್ತಾರ. ಜ ದರ್ಗಾಗಿ ಬಂದು ಆಶೀರ್ವಾದ ತಗೊಂಡು ಹೋಗ್ತಾರ. ಅನ್ನದಾನ ಕೂಡ ಎಲ್ಲ ಕುಲಸರು ಹಾಕಿ ಅನ್ನದಾನ ಮಾಡ್ತಾ ಇದಾರೆ.
ಇಪ್ಪತ್ತೈದು ವರ್ಷ ನಾವು ನೋಡಕತ್ತೀವಿ ಇಲ್ಲಿ. ಪ್ರತಿ ವರ್ಷ ಇಲ್ಲಿ ಅನ್ನದಾನ ಮಾಡ್ತಾರ. ಪ್ರತಿಯೊಬ್ಬರಿಗೂ ಯಾರು ಉಪವಾಸ ಹೋಗೋದಿಲ್ಲ, ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ತಾರೆ ಇಲ್ಲಿಂದ. ಉರುಸ್ದು ಇವು Ballari ದು ಮೂರು ದಿವಸ ನಡೀತೈತೆ.
ಮೂರ್ ದಿವಸ ನಡೀತೈತೆ ಕಾರ್ಯಕ್ರಮ. ಮಗ್ದುಮ್ ಜಾನಿ ಬಾಬಾದು
ಬಾಬಾ ಅದು ದರ್ಗಾ ಅದು ಏನಪ್ಪ ಪ್ರತಿಯೊಬ್ಬರು ಮಾಡ್ತಾರ.
ಎಲ್ಲರೂ ಕಲ್ತಿ ಮಾಡ್ತೀವಿ.
ಇಲ್ಲಿ ಭೇದ ಭೇದ ಭಾವನೆ ಯಾವ ಇಲ್ಲ. ಇಲ್ಲಿ ಎಲ್ಲರೂ ಸೇರಿ ಸಮಾಧಾನವಾಗಿ ಮಾಡ್ಕೊಡ್ತಾರ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.